ಆಕಾಶವೇ ಆಕಾರ, ಭೂಮಿಯೇ ವಿಭೂತಿ, ಅಗ್ನಿಯೇ ತ್ರಿನೇತ್ರ, ವಾಯುವೇ ಚಲನ, ಜಲವೇ ಜಗವಾಳೋ ಮಂದಹಾಸ, ಪಂಚಭೂತಗಳಿಂದ ಆದ ಪ್ರಪಂಚೇಶ್ವರ, ವಿಧಾತ ವಿಶ್ವನಾಥ, ಭೂಮಿಯೊಳಗೆ ಆನಾಥನೇ ಶ್ರೀ ಮಂಜುನಾಥ. ಶ್ರೀ ಮಂಜುನಾಥನ ಚರಿತೆ ಮಧುರ ಮಧುರ ಮಹಾನಂದ ಶಿಖರ. ಶ್ರೀ ಮಂಜುನಾಥನ ಚರಿತೆ ಮಧುರ ಮಧುರ ಮಹಾನಂದ ಶಿಖರ. ಮಂಜುನಾಥ ಚರಿತೆ, ಶ್ರೀ ಮಂಜುನಾಥ ಚರಿತೆ, ಮಂಜುನಾಥ ಚರಿತೆ, ಶ್ರೀ ಮಂಜುನಾಥ ಚರಿತೆ. ಅಮೃತಕ್ಕಾಗಿ ಕ್ಷೀರಸಾಗರದಡಿಯೇ ಆವಿರ್ಭವಿಸಿತು ಹಾಲಾಹಲ. ಶಂಕರನ ಶಂಖದೊಳ ಶಕೋನ ದೀರ್ಘವಾಯಿತು ವಿಷ. ಜೀವರಾಶಿಯ ರಕ್ಷಿಸಿ ಶಿವ ವಿಷ ಕಾದ ಅಂಕುಶ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪೂರ್ವ ಜನ್ಮಕ್ಕೆ ಶಾಂತಿಯ ನೀಡಲು ಗಂಗೆಯ ಧರೆಗೆ ಕರೆತರಲು ತಪಸ್ಸನ್ನು ಮಾಡಿದ ಭಾಗೀರಥ. ಸುರಧಾರೆ ವರಧಾರೆ ಮಹಧಾರೆ ಜಲಧಾರೆ ಧುಮುಕಿ ಧರೆಗಿಳಿಯ ಧಾವಿಸಿದರೆ ಅಲ್ಲೋಲ ಕಲ್ಲೋಲ ಭೂಮಿ, ಕಾಪಾಡು ಬಾರಯ್ಯ ಸ್ವಾಮಿ. ತಡೆಯಬಲ್ಲೆಯ ನೀನು ಈ ಗಂಗೆಯ, ಜಲಸಮಾಧಿಯು ನೀನು ಮೃತ್ಯುಂಜಯ. ಹೇಗೆ ಪಡೆವೆ ಹರಿಮ ಈ ಶಕ್ತಿಯ, ಎಣ್ಣೆ ಹರಿವೆಯ ನೀನು ಶಿವ ನಿರ್ಣಯ. ತಡವೆಯ ಕೈಲಾಸವಾಸ, ಶಿವಶಿರನೆ ನಿನ್ನ ನಿವಾಸ. ಪ್ರಿಯ ಗಂಗೆ ನಿನಗೇನು ಬೇಕು, ನಿನ್ನ ಮುಡಿಯೇ ಅರಮನೆಯಾಗಬೇಕು. ಆನಂದ ಆನಂದ ಶಿವಗಂಗೆ ಪ್ರೇಮಾನುಬಂಧ, ಹಾ ಚಾರೆ ಶಿವಶಿರಚಾರಿಣಿ, ಈ ಧನ್ಯೋಸ್ಮಿ ಧನ್ಯೋಸ್ಮಿ ಸ್ವಾಮಿ. ಹರ ಪರಾ ಆಲಿಸು ಸದಾ ಶಿವ ಪ್ರೀತಿಸು ಸಖೀ ಸತೀ ಪಾರ್ವತಿ ಪ್ರಿಯೇ ಇದೇ ಸಮ್ಮತಿ. ಹೇ ಶಂಕರ ಶಾಂತಿಸು, ಆ ಮನ್ಮಥನ ಬದುಕಿಸು. ಲೋಕ ಕಲ್ಯಾಣವನ್ನು ಕೋರಿ ಶಿವನು ಪಾರ್ವತಿ ಪರಿಣಯಕ್ಕೆ ವರನಾದನು. ಸತಿಗೆ ತನ್ನ ತನುವಲ್ಲಿ ಸಹಭಾಗಿ ನೀಡುತ್ತಾ ಅರ್ಧನಾರೀಶ್ವರನಾದ.